ಜಯಲಕ್ಷ್ಮಿ ಅಂತ, ನಾನು ಎಕೋಕಾನ್ ಗ್ರೀನ್ ಪ್ರಾಡಕ್ಟ್ಸ್ ಕಂಪ್ನಿಯ ಡೈರೆಕ್ಟ್ರು. ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ biodegradable plates ಎಲ್ಲ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಅದು ಯಾವುದರಿಂದ ಅಂತಂದರೆ ಅಗ್ರಿಕಲ್ಚರ್ ವೇಸ್ಟ್, ಶುಗರ್ ಕೇನು ಈ ಥರ ಶುಗರ್ ಕೇನ್ ಬೆಳಿತೀವಿ, ಅದ್ರದ್ದು ನೆಕ್ಸ್ಟ್ ಅದು ಶುಗರ್ ಕೇನ್ ಫ್ಯಾಕ್ಟ್ರಿಗೆ ಹೋಗುತ್ತೆ. ಅಲ್ಲಿ ಶುಗರ್ ಎಲ್ಲ ಎಕ್ಸ್ಟ್ರಾಕ್ಟ್ ಆದಮೇಲೆ ವೇಸ್ಟ್ ಬರುತ್ತೆ, ಬಗಾಸೆ. ಅದು ಬಗಾಸೆನೆಲ್ಲ ಸುಟ್ಬಿಟ್ಟು ಪೊಲ್ಯೂಷನ್ ಆಗ್ತಾ ಇದೆ. ಸೊ ಆ ಬಗಾಸೆನ ಪ್ರಾಸೆಸ್ ಮಾಡಿಬಿಟ್ಟು ಪಲ್ಪ್ ಪಲ್ಪ್ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಪಲ್ಪಿಂದ ಪ್ರಾಡಕ್ಟ್ಸ್ ಮಾಡ್ತೀವಿ. ಅದು hot well foam based moulding. So ಅದನ್ನ ಯೂಸ್ ಮಾಡಿದ ಮೇಲೆ ನೀವು ಸಾಯಿಲ್ಗೆ ಹಾಕಿದ್ರೆ ಸಿಕ್ಸ್ಟಿ ಡೇಸಲ್ಲಿ ಅದು ಕಾಂಪೋಸ್ಟ್ ಆಗಿ ಕನ್ವರ್ಟ್ ಆಗ್ತದೆ. ಅದರಲ್ಲಿ ಏನು ಕೆಮಿಕಲ್ಸ್ ಇಲ್ಲ, ಏನು ಫಿಲ್ಲರ್ಸ್ ಇಲ್ಲ. ಮತ್ತೆ ಪ್ಲಾಸ್ಟಿಕ್ಕಿಗೆ ಬೆಸ್ಟ್ ಆಲ್ಟರ್ನೇಟಿವ್. ಪ್ಲಾಸ್ಟಿಕ್ಕಿಂದ ತುಂಬ ಪೊಲ್ಯೂಷನ್ ಆಗಿಬಿಟ್ಟು ಎನ್ವೈರ್ನ್ಮೆಂಟ್ಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಅದನ್ನೆಲ್ಲ ತಡಿಬೋದು. ಮತ್ತೆ ಈ ಪ್ರಾಡಕ್ಟ್ ಏನು ಅಂತಂದ್ರೆ ಸ್ಪೆಷಾಲಿಟಿ, ಇದನ್ನ ನೀವು ಎಕೋ ಫ್ರೆಂಡ್ಲಿ ಜೊತೆಗೆ ಹೈಜಿನಿಕ್ ಆಗಿರುತ್ತೆ. ಇದು ಟೂ ಇಯರ್ಸ್ ಶೆಲ್ಫ್ ಲೈಫ್ ಇದ್ರದ್ದು. ಇದು ಆಯಿಲ್ ಮತ್ತೆ ವಾಟರ್ ರೆಸಿಸ್ಟೆಂಟ್, ಏನು ಲೀಕ್ ಆಗಲ್ಲ. ನೀವು ಫುಡ್ ಎಲ್ಲ ತಗೊಂಡ್ರೆ ಒನ್ ಅವರ್ವರೆಗೂ ಆಯಿಲ್ ಏನು ಚೂರು ಲೀಕ್ ಆಗಲ್ಲ. ಹಾಗೆ ಮತ್ತೆ ಇದನ್ನ ಲೈಟ್ ವೇಟ್ ಇರೋದ್ರಿಂದ ಕ್ಯಾರಿ ಮಾಡೋಕ್ಕೆ ಈಸಿ ಆಗ್ತದೆ. ಮತ್ತೆ ಎರಡನೇದು, ಇದು ಫ್ರೀಸರ್ ಮತ್ತೆ ಓವನ್ ಅಲ್ಲಿ ಯೂಸ್ ಮಾಡ್ಬೋದು. Compare to areca and other papers you cannot use it in, ಅದನ್ನ ನೀವು ಇದ್ರೊಳಗೆ ಫ್ರೀಸರ್ನಲ್ಲೆಲ್ಲ ಯೂಸ್ ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ಪೇಪರ್ ಪ್ಲೇಟ್ಗೂ ಇದಕ್ಕೆ ಏನು ಡಿಫ್ರೆನ್ಸ್ ಅಂದ್ರೆ, ಪೇಪರ್ ಪ್ಲೇಟಲ್ಲಿ ನಿಮಗೆ ಕೋಟಿಂಗ್ಸ್ ಬರುತ್ತೆ, ವ್ಯಾಕ್ಸ್ ಕೋಟಿಂಗ್ ಬರುತ್ತೆ. ಅದು ಏನು ನೀವು ಬಿಸಿದೇನಾದ್ರು ಫುಡ್ ಐಟಮ್ ಹಾಕಿದ ಕೂಡಲೇ ಆ ಕೆಮಿಕಲ್ ರಿಲೀಸ್ ಆಗಿಬಿಟ್ಟು it's becomes a carcinogenic, cancer, slowly cancer ಬರ್ತದೆ. ಮತ್ತೆ ಅದರೊಳಗೆ ವಾಟರ್ ಲೀಕ್ ಆಗ್ತದೆ, ಮತ್ತೆ ಹಾಕಿದ ಕೂಡಲೇ ಕರ್ ಮೆತ್ತಗಾಗ್ಬಿಡುತ್ತೆ. ಬಟ್ ಇದು ಆ ಥರ ತ್ರೀ ಅವರ್ಸ್ವರೆಗೂ ನಿಮಗೆ ಮೆತ್ತಗಾಗಲ್ಲ. ಮತ್ತೆ ಎರಡನೇದು, ಇದ್ರೊಳಗೆ ಯಾವುದು ಕೆಮಿಕಲ್ಸ್ ಇಲ್ಲ. ಇದು ಫುಲ್ ಅಗ್ರಿಕಲ್ಚರ್ ವೇಸ್ಟಿಂದ ಮಾಡ್ತಾ ಇರೋದ್ರಿಂದ ಏನು ವೇ ಕೆಮಿಕಲ್ಸ್ ಇಲ್ಲ ಸರ್.
ಕೆಮಿಕಲ್ಸ್ ಆ್ಯಡ್ ಮಾಡದೆ ಈ ಥರ ಹ್ಯಾಗ್ ಮೋಲ್ಡ್ ಮಾಡ್ತೀರಾ ನೀವು?
ಯಾಕೆಂದ್ರೆ ಇದು ಶುಗರ್ ಕೇನ್ ಪಲ್ಪ್ ಅಲ್ವಾ, ಅಲ್ಲಿ ಸೆಲ್ಯುಲೋಸ್ ಕಂಟೆಂಟ್ ಇರುತ್ತೆ. ಆ ಸೆಲ್ಯುಲೋಸೇ ಬೈಂಡಿಂಗ್ ಆಗಿ ವರ್ಕ್ ಮಾಡುತ್ತೆ.
ಇದನ್ನ ಬ- ಮಣ್ಣಿಗೆ ಹಾಕಿದ್ರೆ ಎಷ್ಟು ದಿನದಲ್ಲಿ ಕಂಪೋಸ್ಟ್ ಆಗುತ್ತೆ?
ಇದು ಅರವತ್ತು ದಿನದಲ್ಲಿ ಕಾಂಪೋಸ್ಟ್ ಆಗ್ತದೆ ಸರ್.
ಓಕೆ, ಇದನ್ನ ಸದ್ಯಕ್ಕೆ ಫ್ಯಾಕ್ಟ್ರೀಸ್ ಇಂದ ತಗೊಂತಾ ಇದ್ದೀರಾ?
ಟೆಸ್ಟಿಂಗ್ ನಡೀತಾ ಇದೆ ಸರ್. ನಾವು ಮ್ಯಾನುಫ್ಯಾಕ್ಚರರು.
ಅಲ್ಲ ಅಲ್ಲ, ಕಬ್ಬ ಇದು ರಾ ಮೆಟೀರಿಯಲ್.
ಕಬ್ಬಿನ ಸಿಪ್ಪೆನ ಅದೇ ನಾನು ಹೇಳ್ದಾಗೆ ಇಲ್ಲಿ ಬಗಾಸೆ ಇರುತ್ತಲ್ಲ, ಅದನ್ನ ಪಲ್ಪ್ ಆಗಿ ಕನ್ವರ್ಟ್ ಮಾಡ್ತಾರೆ. ಈ ತರ ಶೀಟ್ ಬರುತ್ತೆ ಸರ್,
ಓಕೆ, ಈ ತರ ಶೀಟ್ಸ್ ಅಲ್ಲಿ ತೆಗಿತಾರೆ.
ಈ ತರ ಶೀಟ್ಸ್ ಬರುತ್ತೆ. ಈ ತರ ಶೀಟ್ ನ ಶೀಟ್ ನಾವು ಪಲ್ಪರ್ ಯೂನಿಟ್ ಅಲ್ಲಿ ಹಾಕ್ಬಿಟ್ಟು ವಾಟರ್ ಮಿಕ್ಸ್ ಮಾಡ್ಬಿಟ್ಟು ಅದು ಸೆಮಿ ಸಾಲಿಡ್ ಆಗಿ ಬರ್ತದೆ. ಆ ಪೈಪಲ್ಲಿ ಬಂದಾಗ at two twenty degree Celsius ಅಲ್ಲಿ ಅದು ಹಾಟ್ ಫೋಮ್ ಬೇಸ್ಡ್ ಮೋಲ್ಡಿಂಗ್. ಅದು ಪೇಪರ್ ಪ್ಲೇಟ್ ಎಲ್ಲ ಅಂದ್ರೆ ಜಸ್ಟ್ ಮೌಲ್ಡ್ ಮಾಡ್ತೀರಾ ನೀವು, ಬಟ್ ಇದು ಹೇಗಲ್ಲ, ಫೋಮ್ ಆ ಲಿಕ್ವಿಡ್ ಬರುತ್ತಲ್ಲ, ಅದು ಫೋಮ್ ಬೇಸ್ಡ್ ಇದಾಗೋದ್ರಿಂದ ಅದಕ್ಕೆ ನಿಮ್ಗೆ ಏನು ಫಂಗಸ್ ಅಟ್ಯಾಕ್ ಆಗಲ್ಲ.
ಓಕೆ,
ಕಂಪೇರ್ ಟು ಅರೆಕಾ ಇದಕ್ಕೆ ಏನು ಯು ವಿ ರೇಡಿಯೇಷನ್ಸ್ ಎಲ್ಲ ಏನು ಕೊಡೋದು ಬೇಡ ಆಗುತ್ತೆ. ಯಾಕಂದ್ರೆ ಏನು ಫಂಗಸ್ ಅಟ್ಯಾಕ್ ಅಲ್ಲ, ಹೈ ಟೆಂಪ್ರೇಚರ್ ಅಲ್ಲಿ ಮಾಡ್ತಾ ಇರೋದ್ರಿಂದ.
ಹಂಗೆ ಇಟ್ಟರೆ ಎಷ್ಟು ದಿನ ಬಾಳಿಕೆ ಬರುತ್ತೆ ಇದು?
ಸರ್ ಟೂ ಇಯರ್ಸ್ವರೆಗೂ ಇದ್ರ ಶೆಲ್ಫ್ ಲೈಫ್ ಇದೆ.
ಇದಕ್ಕೇನಾದ್ರೂ ಪೆಸ್ಟ್ ಆ ಥರ ಅಟ್ಯಾಕ್ ಆಗುತ್ತಾ? ಯಾಕಂದ್ರೆ ನ್ಯಾಚುರಲ್ ಅಲ್ವಾ ಅದು?
ಆಗಲ್ಲ ಸರ್, ನ್ಯಾಚುರಲ್ ಆದ್ರೂ ಹೈ ಟೆಂಪ್ರೇಚರಲ್ಲಿ ಪ್ರೆಸ್ ಆಗಿರೋದ್ರಿಂದ ಏನು ಅಟ್ಯಾಕ್ ಆಗಲ್ಲ. ಇದು ಯಾವಾಗ ನಾವು ಮಾಯಿಶ್ಚರ್ ಜೊತೆಗೆ ಕಾಂಟ್ಯಾಕ್ಟ್ ಆಗಿ ಬಂದ, it becomes soggy and it will start degrading.
Okay, ಇದನ್ನ ಎಲ್ಲ ಎಲ್ಲಿ ಮಾಡ್ತಾ ಇದ್ದೀರಾ ನೀವು?
ತುಮಕೂರಲ್ಲಿ ಇದೆ ನಮ್ಮದು ಇಂಡಸ್ಟ್ರಿಯಲ್ ಏರಿಯಾ, ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮ್ಮದು ಫ್ಯಾಕ್ಟ್ರಿ ಇದೆ.
ಓಕೆ,
ಮತ್ತು ಬೆಂಗಳೂರಲ್ಲಿ ಮಲ್ಲೇಶ್ವರಂ ಫಿಫ್ಟೀನ್ ಕ್ರಾಸಲ್ಲಿ ನಮ್ಮದು ಶಾಪ್ ಇದೆ.
ಈಗ ಎಲ್ಲೆಲ್ಲಿ ಸದ್ಯ ಎಲ್ಲೆಲ್ಲಿ ಕೊಡ್ತಾ ಇದ್ದೀರಾ, ಯಾವ ಏರಿಯಾಗಳಿಗೆ?
ಇಲ್ಲಿ ಬೆಂಗಳೂರಲ್ಲಿ ತಗೊಳ್ತಾ ಇಬ್ಬರು ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ತಗೊಳ್ತಾ ಇದ್ದಾರೆ. ಮತ್ತು ಯು ಯು ಎಸ್ ಎಗೆ ಮತ್ತು ಕೆನಡಾಗೆ ಒಂದು ಎಕ್ಸ್ಪೋರ್ಟ್ ಮಾಡಿದ್ದೀವಿ.
ಓಕೆ ಮ್ಯಾಮ್, ನಿಮ್ಮ contact number?
Contact number seven two zero four eight six eight one five nine.
Okay, ಇಲ್ಲಿ ಜನಗಳಿಗೂ ಬೇಕು ಮದುವೆಗಳಿಗೆ ಅಥವಾ ಸ್ಮಾಲ್ ಫಸ್ಟ್ ಫಂಕ್ಷನ್ಗೆ ಅಂದರೆ ಸಿಗುತ್ತಾ ನಿಮ್ಮ ಹತ್ರ?
ಹಾಂ ಸರ್, ಕೊಡ್ತೀವಿ, ಅದು ಕೊಡ್ತಾ ಇದ್ದೀವಿ ರಿಟೇಲಲ್ಲಿ.
Okay, thank you.
Thanks.